ನಮಸ್ತೆ. ಇವರ ಪರಿಚಯ ಇರ್ಬೋದು. ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ dharmastala ಗ್ರಾಮಾಭಿವೃದ್ಧಿ ಯೋಜನೆಯ ಸೇವಾ ಪ್ರತಿನಿಧಿ. ಇವರು 2011ರಿಂದ 2021-22 ತನಕ dharmastala ಗ್ರಾಮಾಭಿವೃದ್ಧಿ ಯೋಜನೆ ಕೆಲಸ ಮಾಡ್ತಾಯಿದ್ರು. ನಂತರ ಡೆಲಿವರಿಗೆ ಒಂದು 6 ತಿಂಗಳ ರಜೆ ಕೇಳಿದ್ರು. ಡೆಲಿವರಿ ಆದ 3 ತಿಂಗಳ ತಿರ್ಗಿ ಅವರು ಕೆಲಸಕ್ಕೆ ಕರೆಸ್ಕೊಂಡಿದ್ದಾರೆ. ಅವ್ರಿಗೆ ಹೇಳ್ತಾ ಇದ್ದಾರೆ, ಮಗು ಹುಷಾರಿಲ್ಲ, ನನಗೆ 3 ತಿಂಗಳ ಟೈಮ್ ಕೊಡಿ, ನನ್ನ ಮಗುವನ್ನು ಹಾಸ್ಪಿಟ್ಲಿಗೆ ತೋರಿಸಿ. ಕೇಳಿಸಿಲ್ಲ. ಅಮ್ಮ ನೋಡ್ಬೋದು ಎಷ್ಟು ದಪ್ಪ ಇದ್ದಾನಂತ ಪಾಪ. ಈ ಅಮ್ಮನ್ನು ಕರೆಸಿ ಊರಲ್ಲಿ ಸಾಲ ಕೊಟ್ಟವ್ರ ಹತ್ರ ಎಲ್ಲ ಹೋಗಿ ದುಡ್ಡು ಕಲೆಕ್ಷನ್ ಮಾಡೋ ಕೆಲಸನ ಮಾಡಿಸ್ತಾಯಿದ್ರು. 9 ತಿಂಗಳು ಈ ಮಗುವನ್ನು ಹಿಡ್ಕೊಂಡು ಮನೆ ಮನೆಗೆ ಸುತ್ತಿದ್ದಾರೆ ಇವರು. ಆನಂತರ ಎಷ್ಟೋ ಜನ ಊರು ಬಿಟ್ಟು ಹೋಗಿದ್ದಾರೆ ಇವರ ಬಡ್ಡಿ ದಂಧೆಯಿಂದಾಗಿ. ಇವರ ಕಟ್ಟಲಿಕ್ಕೆ ಆಗಿಲ್ಲ. ಕೊನೆಗೆ 28 ಲಕ್ಷ ಹಣ ಕಟ್ಟಿಸ್ಬೇಕಿತ್ತು. 30 ಲಕ್ಷಕ್ಕೆ ಇವರ ಮನೆ ಮಾರಿ 28 ಲಕ್ಷವನ್ನು dharmastala ಗ್ರಾಮಾಭಿವೃದ್ಧಿ ಯೋಜನೆಗೆ ಇವರು ಕಟ್ಟಿದ್ದಾರೆ. ಇವರು ಪಡೆದಿರುವ ಸಾಲ ಅಲ್ಲ, ಇನ್ನೊಮ್ಮೆ ಹೇಳ್ತೀನಿ, ಇವರು ಪಡೆದಿರುವ ಸಾಲ ಅಲ್ಲ, ಇಲ್ಲ ಇವರು dharmastala ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಸಾಲ ಪಡೆದು ಇವರು ಬಡ್ಡಿಗೆ ಕೊಟ್ಟಿರುವುದು ಅಲ್ಲ. ಇವರು dharmastala ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಸೇವಾ ಪ್ರತಿನಿಧಿಯಾಗಿ ಕೆಲಸ ಮಾಡಿರುವವರು ಇವರು. ಇವತ್ತು ದಿನಾಂಕ ಆ ನಂತರ ಮೊನ್ನೆ SP ಅವರಿಗೆ ಕಂಪ್ಲೇಂಟ್ ಮಾಡಿದ್ವಿ, ಈ ಥರ ಆಗಿದೆ, ಈ ಥರ ಅನ್ಯಾಯ ಆಗಿದೆ ಅಂತ. ಇವತ್ತು 7/8/2024ರಂದು ಬೆಳಿಗ್ಗೆ 7 ಗಂಟೆಗೆ ಗೋಕಾಕ್ ತಾಲೂಕಿನ ಟೌನ್ ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ ಹಾಗೂ ಒಂದು ಲೇಡೀಸು ಪೊಲೀಸ್ ವಾಹನದಲ್ಲೂ ಅಲ್ಲ, ಪ್ರೈವೇಟ್ ವಾಹನದಲ್ಲಿ ಇವರ ಮನೆಗೆ ಹೋಗಿದ್ದಾರೆ. ಇವರ ಮನೆಗೆ ಹೋಗಿ, ನಾನು ಪೊಲೀಸು, ನಾನು ಪ್ರೈವೇಟ್ ಗಾಡಿಯಲ್ಲಿ dharmastala ದಾದಾಗಿರಿ ಗೊತ್ತಲ್ಲ, ಯಾವ ಥರ ಬೇಕಾದ್ರೂ ಬರ್ಬೋದು, ಅವ್ರನ್ನ ಕಿಡ್ನಾಪ್ ಮಾಡಲಿಕ್ಕೂ ಬರ್ಬೋದು. ನಾನು ಪೊಲೀಸ್ ಈ ಥರ ಕರೀತಾರೆ, ನೀವು ಬರಬೇಕು, ಈ ಥರ ನೋಟಿಸ್ ಕೊಡಲಿಕ್ಕೆ, ಇಲ್ಲ ಒಂದು ದೂರು ಬಂದಿದೆ ಅಂತ ಹೇಳಲಿಕ್ಕೆ ಸಮೇತ ಇವ್ರ ಟೈಮ್ ಇಲ್ಲ, ನೀವು ಠಾಣೆಗೆ ಬರಬೇಕಂತ ಅರ್ಜೆಂಟ್, ಇವತ್ತೇ ಬರಬೇಕಂತ. ಲಾಸ್ಟ್ ಅವ್ರು ಹೇಳೋದು, ಮಗು ಹುಷಾರಿಲ್ಲ, ನಾವು ಹಾಸ್ಪಿಟ್ಲಿಗೆ ಹೋಗ್ಬೇಕು, ಹಾಸ್ಪಿಟ್ಲ್ ಹೋಗಿ ಬರ್ತೀನಿ ಅಂತ ಹೇಳಿದ್ರು. ಆ ಲಾಸ್ಟ್ ಆಮೇಲೆ ಅವರು ಹೋಗಿದ್ದಾರೆ. ಆ ನಂತರ ಇವರು ಯಾರು ಬಂದರು ಅಂತ ಫೋಟೋ ತೆಗೆದರೆ ಆ ಫೋಟೋವನ್ನು ಡಿಲೀಟ್ ಮಾಡಿಸಿದ್ದಾರೆ. ಇವರು ಒಂದು ವಿಡಿಯೋ ಮಾಡಿದ್ರೆ ಫೋಟೋವನ್ನು ಡಿಲೀಟ್ ಮಾಡಿಸಿದ್ದಾರೆ. ಅದಕ್ಕೆ ಇವಾಗ ಈ ಅಮ್ಮ ರೊಚ್ಚಿಗೆದ್ದಿದ್ದಾರೆ. ನೋಡಿ, ಆ ವಿಡಿಯೋವನ್ನು ಇವಾಗ ನಿಮ್ಮ ಮುಂದೆ ನಿಮಗೆ ಹಾಕೊಡ್ತಾ ಇದ್ದೀನಿ, ನೀವು ನಿಮ್ಮದೇ ರೀತಿಯಲ್ಲಿ ಸುದ್ದಿ ಮಾಡಿ ಅದನ್ನು, ಇದು ಗೊತ್ತಾಗಬೇಕು. ಆಮೇಲೆ ಪೊಲೀಸರಿಗೆ ನಾವು ಮಾತಾಡಿದ್ವಿ, ಮಾತಾಡಿ ನಾನು ಹೇಳಿದೆ, ಆ ದೂರು ಯಾರು ಕೊಟ್ಟಿದ್ದಾರೆ ಅವರ ದಾಖಲೆ ಪರಿಶೀಲನೆ ಮಾಡಿ. ಯಾರ್ಯಾರೋ ದೂರು ಕೊಡುವಾಗ ಆ ದೂರು ಹೌದಂತ ಹೇಳಿ ತೆಗೆದು ಯಾರು ಎದುರಿಯವ್ರನ್ನ ಕರೆಸಿ ಬೈಯುವುದು, ಒಡೆಯುವುದು, ಇನ್ನು ಯಾವುದೇ ಹೇಳಿಕೆಗಳನ್ನು ಕೊಡಬಾರದು ಎಂಬುದನ್ನು ಹೇಳುವುದಲ್ಲ. ಯಾರು ದೂರು ನೀಡ್ತಾ ಇದ್ದಾರೆ ಅವರು ಕಾನೂನು ಚೌಕಟ್ಟಲ್ಲೇ ಬಡ್ಡಿ ದಂಧೆ ಮಾಡ್ತಾ ಇರೋದು. ಇವರು ವಾರಕ್ಕೆ ಬಡ್ಡಿಯನ್ನು ಕಲೆಕ್ಷನ್ ಮಾಡಲಿಕ್ಕೆ ಇದೆಯಾ ಕಾನೂನು ಪ್ರಕಾರವಾಗಿ? ಎಷ್ಟು ಪರ್ಸೆಂಟ್ ಕೊಡ್ತಾ ಇದ್ದೀರಾ? ಯಾವ RBI ನಿಯಮ ಇದೆಯಾ? ಇಲ್ಲ ಲೇವಾದೇವಿ ಆದರೂ ನಿಯಮ ಇದೆಯಾ?
ಅಲ್ಲ, ಅದರ ಪ್ರಕಾರವಾಗಿ ಇವರೇನು ನಡೆಸ್ತಾ ಇದ್ದಾರೆ, ಇದನ್ನೆಲ್ಲ ತನಿಖೆ ಮಾಡಿ ಆ ನಂತರ ಕಂಪ್ಲೇಂಟಲ್ಲಿ ಕಂಪ್ಲೇಂಟ್ ಇದ್ದು ಯಾರ ವಿರುದ್ಧ ಕೊಟ್ಟರು ಅವ್ರನ್ನ ಕರೆಸಬೇಕು. ಇದು ಯಾವುದೇ ಇದ್ದರೆ ಇಲ್ಲದ ಏಕಾಏಕಿ ಇವರು ಹೇಳ್ದಂಗೆ ಹೋದರೆ ಆತ. ಆನಂತರ ಇವೆಲ್ಲ ಮಾತಾಡಿದ್ದೀವಿ, ಮಾತಾಡಿ ಏನೋ ಸರಿ ನಾಳೆ ಏನೋ ಸ್ಟೇಷನ್ಗೆ ಬರ್ತೀವಿ ಅಂತ ಹೇಳಿದ್ದಾರೆ. ನೋಡೋಣ ಏನಾತ ನೋಡೋಣ. ಅದಕ್ಕೆ ಅಮ್ಮ ಸ್ವಲ್ಪ ರುಚಿಗಿದ್ದಾರೆ ನೋಡಿ.
ನಮಸ್ಕಾರ ಎಲ್ಲರೂ ಕೇಳ್ರಿ. ಗೋಕಾಕ್ ತಾಲೂಕು, ಬೆಳಗಾಂ ಜಿಲ್ಲೆ, ಊರ ಇರ್ನಟ್ಟಿ, ಸವಿತಾ ಬಸವಂತಪ್ಪ ಪಾಟೀಲ್. dharmasthala ಯೋಜನೆ ಒಳಗೆ 11 ವರ್ಷ ಸೇವಾ ಪ್ರತಿನಿಧಿಯಾಗಿ ಕೆಲಸ ಮಾಡಿದನು. ಎಲ್ಲರಿಗೂ ಹೇಳೋದು ಏನು ವಿನಂತಿ ಗೊತ್ತೈತಿ, dharmasthala ಯೋಜನೆ ಒಳಗೆ ಮೇಲಾಧಿಕಾರಿಗಳು ಕಂತ್ರಿ ಬುದ್ಧಿ ಬಿಡಾಕ ತಯಾರಿಲ್ಲ. ಇವ್ರ ಕಂತ್ರಿ ಬುದ್ಧಿ ಬಿಡಾಕ ತಯಾರಿಲ್ಲ. ಧರ್ಮೇಂದ್ರ ಸರ್, ಲವಕುಮಾರ್ ಸರ್, ನಿಮ್ಮ ಕಂತ್ರಿ ಬುದ್ಧಿ ಬಿಡುದಿಲ್ಲ. ಬ್ಲ್ಯಾಕ್ ಮೇಲ್ ಮಾಡೋದು ನಿಮ್ಮ ಕಂತ್ರಿ ಬುದ್ಧಿ. ನೋಡ್ರಿ, ಬೆಳಗ್ಗೆ ಬೆಳಗ್ಗೆ ನಮ್ಮ ಮನೆ ಕಳ್ಸ್ಯಾರ ಪೊಲೀಸರ್ನ. ಅವ್ರು ಪೊಲೀಸರು ಬಂದಾರ, ಏನ ಅವ್ರು ಪೊಲೀಸ್ರಂತ ನಂಬಬೇಕು ಏನಂತ ನಂಬಬೇಕು ನಾವು? ಬರ್ರಿ ಸವಿತಾ ಪಾಟೀಲ್ ಅಂದ್ರೆ ನೀವೇ ಏನ dharmasthala ಯೋಜನೆದಾರ ಹಿಂಗೆ ಟೇಷನ್ಗೆ ಬಂದಿರುವ, ಮತ್ತು ನೀವು ಬರ್ರಿ ಗಾಡಿ ಹತ್ತು ಬರ್ರಿ ಅಂತ ಹೇಳ್ತಾರೆ ಏಕ್ದಮ್. ಅವ್ರದ್ದೇನು ಪ್ರೂಫ್ ID card ಇಲ್ಲ, ಮತ್ತು ಪ್ರೂಫ್ ಏನು ಪೊಲೀಸರ ಗಾಡಿ ಬಂದೈತಪ್ಪ ಅನ್ನೋದು ಏನಿಲ್ಲ, ಮತ್ತು ನನ್ನ ಮನೆಗೆ ಏನು ನೋಟಿಸ್ ಬಂದಿಲ್ಲ. ಬರ್ರಿ ಗಾಡಿ ಹತ್ತು ಬರ್ರಿ ಅಂತೇಳಿ ನನಗೆ ಜಬರ್ದಸ್ತ್ ಮಾಡತ್ತಾರ. ಬೆಳಿಗ್ಗೆ 7:30ಗೆ ಬಂದಾರ, ಒಬ್ರು ಲೇಡೀಸ ಒಬ್ರು ಜೆಂಟ್ಸ. ಅವ್ರ ಪ್ರೂಫ್ ನನಗೆ ಬೇಕೋ ಬೇಡೋ ಪೊಲೀಸರು ಅಂತೇಳಿ ಫೋಟೋ ತೆಗೆದು ಫೋಟೋಸ್ ಅದಕ್ಕೆ ಡಿಲ್ಟ್ ಮಾಡಕ್ಕೆ ಹಚ್ಚಿರ ಅವರು. ಯಾಕೆ ಬ್ಲ್ಯಾಕ್ ಮೇಲ್ ಮಾಡಕ್ಕೆ ಧರ್ಮೇಂದ್ರ ಮತ್ತು ಲವಕುಮಾರ ಏನು ಕಳ್ಸತ್ತೀರೇನ? ಹಾಂ, ಪೊಲೀಸರನ್ನ ತಪ್ಪು ಅನ್ನೋದಿಲ್ಲ, ನಿಮ್ದು ಏನು ರೂಲ್ಸ್ ಐತಿ ನೀವು ಬಂದಿರಿ ಕರ್ಯಾಕ, ಆದ್ರೆ ನಿಮ್ಮ ಪ್ರೂಫು ನೀವು ತೋರಿಸ್ಲಿಲ್ಲ. ಗಾಡಿ ಬರ್ರಿ ಹತ್ತು ಬರ್ರಿ ಅಂತಂದ್ರೆ ನಾವು ಯಾಕೆ ಗಾಡಿ ಹತ್ತಬೇಕು? ಹಾಂ, ಪ್ರೈವೇಟ್ ಗಾಡಿ ತಂದಾರ ಇವ್ರು. ಹಾಂ, ಯಾತ್ರ ಗಾಡಿ ಪ್ರೈವೇಟ್ ಗಾಡಿ ಅದ, ಇವ್ರ ID card ತೋರಿಸ್ಲಿಲ್ಲ. ಇಂಥ ಕೇಸ್ಗಳು ಮಾಡ್ಕೋತ ಹೋಗಿ ಏನಾಗುದದ? ಅಲ್ಲಿ CP complaint ಕೊಟ್ರಿ, ಕೆದರಿ ನೀವ ಕ್ಯಾರ್ ಹಾಕೊಂಡಿರಿ ನನ್ನ. ನೀವು ಅನ್ಯಾಯ ಪರವಾಗಿ ಬರಾತೀರ, ನಾ ನ್ಯಾಯ ಪರವಾಗಿ ಬರಾತನ. ನಾ ಒಬ್ಬಾಕೆ ಅದನ್ನ ಅಂತೇಳಿ ಇದನ್ನ ಮಾಡತ್ತೀರಿ ನೀವು. ನನಗೂ ಹಿಂದೆ ಐತೆ ಐತ್, ನಿಮ್ ಗತೆಗೆ ನಾನು ಮಾಡಕ್ ನಿತ್ರ ಭಾಳ ಹತ್ತುದಿಲ್ಲ. ನನಗೆ ಅನ್ಯಾಯ ಆಗೈತಿ, ನಾನು ನಂಗೆ ನ್ಯಾಯ ಕೊಡ್ಸಕ್ಕೆ ಯಾರು ಅದಾರ ಅನ್ನೋದೈತಿ. ನಂಗೆ ನ್ಯಾಯ ಸಿಗುತ್ತಕ ನಾ ಬಿಡುದಿಲ್ಲ. ಆದ್ರೆ ನೀವೇ ಕೆದರಿ ಕ್ಯಾರ್ ಹಾಕೊಂಡಿರಿ ನನ್ನ ಗತೆಗೆ ಬರ್ರಿ. ನಾನು ನೀವು ಏನು ಮಾಡ್ರಿ, CP complaint ನಾನು ನೋಡಿಲ್ಲ, SP complaint ಮಾಡಿದೆ ನಾನು ನೋಡ್ರಿ, SP complaint ಮಾಡಿದ. ನಿಮ್ಮ ಗತೆಗೆ ಏನೋ ಪ್ರೂಫ್ ಇಲ್ಲ, ನಾ ಅಡ್ಡಾಡತ್ತಿಲ್ಲ. ಹಾಂ, ನಾ ಹೆಣ್ಮಗಳದನ ಅಂತೇಳಿ ನಾನು ಬ್ಲ್ಯಾಕ್ ಮೇಲ್ ಮಾಡಿ ಇದನ್ನ ಮಾಡಿ ಬೆಳಿಗ್ಗೆ 7:30ಗೆ ಬಂದು ನಾನು ನೆಮ್ಮದಿ ಹಾಳು ಮಾಡಕ್ಕೆ ಹಚ್ಚಿದ dharmasthalada ಪೊಲೀಸರನ್ನ ಕಳಿಸಿ. ಧರ್ಮೇಂದ್ರ ಲವಕುಮಾರ ನನ್ನ ನೆಮ್ಮದಿ ಹಾಳು ಮಾಡಿ ಮುಂಜಾನೆ 7:30ಗೆ ಅಂದ್ರೆ ಇನ್ನೂ ಹಾಸಿಗೆಗಿರ್ತ. ಹತ್ತಿರಿ ಗಾಡಿ ಹತ್ತಿರ ಅಂದ್ರೆ ಏನಂತ ತಿಳ್ಕೊಬೇಕು ನಾವು? ಪೊಲೀಸರವ್ರು ಇನ್ನು ಪೊಲೀಸರ ಗಾಡಿ ಅಂತ ತಿಳ್ಕೋದು ಏನಂತ ತಿಳ್ಕೋದು ನಾವು? ಬರ್ರಿ ಗಾಡಿ ಹತ್ತು ಬರ್ರಿ ಅಂತ ಹೇಳತ್ತಾರ. ಮತ್ತು ಇವ್ರು ನಿನ್ನ ಹೋಗಿ 8 ಜನ ಇದನ್ನ ಮಾಡಿದ್ರೆ ಯಾಕೆ ನನ್ನ ಮನೆಗೆ ಹಿಂಗೆ ಕಂಪ್ಲೇಂಟ್ ಮಾಡಿರ್ತಾರೆ? ಈ ನೋಟಿಸರ ತೋರಿಸ್ಬೇಕಲ್ಲ ಅವ್ರು, ಇವ್ರು ಏನು ಕಂಪ್ಲೇಂಟ್ ಮಾಡಿದಾರೆ ಬೇಕಲ್ಲ ಅದು. ಇಂಥ ಬುದ್ಧಿ ಬಿಡ್ರಿ ಇದನ್ನ ಹೋಗಿ.
ಅಲ್ಲ, ನನ್ನ ಮನಸ್ಸಿನಂತೆ ಮಾತು ಹೇಳತ್ತೀರಿ ನೀವ. ಹಾ, ನನಗ ಅನ್ಯಾಯ ಮಾಡಿ ಮಾತು ಹೊಳ್ಳಿ ನೀವ ಇಲ್ಲ ಎಲ್ಲಾ ಕಡೆ ಅಡ್ಡಾಡಕತ್ತೀರಿ. ಕೆದರಿಕೆ ಯಾರು ಹಾಗೆ ನನಗ ಒಟ್ಟು ಇದನ್ನ ಮಾಡಾಕತ್ತೀರಿ ನೀವ. ನೀವು ನನಗಿಷ್ಟು ಮಾಡಾತಿರ್ಲ, ನೀವು ಎಂದ ಉದ್ಧಾರ ಆಗುದಿಲ್ಲ. ನಿಮ್ಗೆ ಹೆಂಡ್ರ ಮಕ್ಕಳ ನಿಮ್ಗೆ ಅಷ್ಟ ಅದಾರು. ಹಾ, ನಿಮ್ಮ ನೆಮ್ಮದಿ ಕೆಡ್ಸಾಕ ಬಾಳ ಹತ್ತೈತಿ ಅಂದಿ. ಬರ್ರಿ ನಿಡಿ ಕುಂದ್ರ ನಡ್ಯಾಗ ಆದಂತದಾರ ಎಲ್ಲಾರನು ಹೆಣ್ಣು ಮಕ್ಕಳ ಕೂಡಿಸ್ತನೋ ಒಮ್ಮೆ ಇನ್ನ ಆಗ್ಲಿನ. ನೀವು ಬಂದ್ ನನ್ನ ಬಡ್ಡ್ಯಾಕ ಹಾಕಿ ನನಗೆ ಕೆದರಾಕತ್ತಿರ್ಲ ನೀವ. ಪೊಲೀಸನ್ ಕಳಿಸಿ ಅವ್ನ ಕಳಿಸ್ನೆ ಇದನ್ನ ಮಾಡ್ನೆ ಅಂತೇಳಿ ಹೋಗಕ್ಕೆ ಹೇಳಿ ಸ್ಟೇಷನ್ಕ. ಹಾ, ನಿಮ್ಮಂತ ಒಳಗಿರೋ ಗೋಮಕ್ರ ವ್ಯಾಘ್ರ ಏನು ಗೊತ್ತಾಗಲ್ಲ ಅಧಿಕಾರಿಗಳಿಗೆ. ಅವ್ರು ನೀವು ಹೋಗಿ ಅಲ್ಲಿ ಕುಂತ ಹೇಳಿ ಹಾ ಸರ್ ಹೀ ಸರ್ ಅಂತ ಮಾತೈತಲ್ಲ ನಿಮ್ದ ಗೊತ್ತ. ಇನ್ನು ನನ್ನ ಕೆಣಕಿದಿರ್ಲ, ನನ್ನ ಒಳಗಿನ ಕಿಚ್ಚೆಲ್ಲ ನೀವು ಮಾಡಿದಂತ ಹೆಣ್ಣು ಮಕ್ಕಳಿಗೆಲ್ಲ ಇದ್ದದ್ದೆಲ್ಲ ತೆಗಿತಾನೆ ಬರ್ರಿ. ಸಂಘದಿಂದ ಹಿಡ್ಕೊಂಡು ನಂದೆಲ್ಲ ತೆಗಿತಾನ. ನೀವು ಇನ್ನ ಬಿಡವಾರಿಲ್ಲ ನಿಮ್ ಬುದ್ಧಿ. ಬರ್ರಿ, ನೆಲ್ಲಿಗೆ ಬರ್ತೀರಿ ಬರ್ರಿನ. ನಿನ್ನ ಕಣ್ಣೀರು ಹಾಕುದಿಲ್ಲ. ನನಗಾದಂಥದ್ದು ಎಲ್ಲ 2022ನೇ ನನಗೆ ಅಷ್ಟ ಆಗಿಲ್ಲ, ಯಾರ್ಯಾರಿಗಾಗೈತೆ ಎಲ್ಲಾನು ತೆಗಿತಾನು. ನನ್ನ ಮನೆತನಕ್ಕೆ ಏನೇನು ಬೆಂಕಿ ಮಾಡಿ ಏನೇನು ಮಾಡ್ರಿ ನೀವೆಲ್ಲ ಪ್ರೂಫ್ ಸಮೇತ ಬರ್ತಾನೆ ಬರ್ರಿ. ಇದನ್ನ ಸ್ಟೇಷನ್ಗೆ ಹೋಗಿ ಲಾಕ್ ಮಾಡಿ ನಾನು ಮಾಡಕ್ಕೆ ಅದನ್ನ ನೋಡ್ಬೇಡ್ರಿ. ನಿಮ್ ಒಳಗಿನ ಗೋಮುಖ ವ್ಯಾಘ್ರ ಪ್ರಿಂಟು ಪ್ರಿಂಟ್ ತೆಗೆದಿಡ್ತೇನೆ ಅದನ್ನ. ಲುಚ್ಚಾಗೋಡ್ರ ಲುಚ್ಚಾಗೋಡ್ರ ಧರ್ಮೇಂದ್ರ ಲವಕುಮಾರ ಲವಕುಮಾರ ನನ್ನ ಹಾಟ ಇದು ಎಲ್ಲಿಗೆ ಹೊಕ್ಕ ತಿಳ್ಕೊ ಮಾತ. ಹರ್ಯಾಕ ಬಾ ಸಂಜಿಕ್ ಬಾ ಅಂತೇಳಿ ಮಾತು ಹೇಳಿದ್ಯೋ ನಿನ್ನ ನಿನ್ನ ಲುಚ್ಚ ಲುಚ್ಚ ನನ್ನ ಹಾಟ ಲವಕುಮಾರ. ನಿಂದ ಒಳಗಿಂದ ಏನ್ ಗೊತ್ತಾವಲ್ಲ ಇಲ್ಲಿ ಒಳಗಿಂದ ಎಲ್ಲ ಪ್ರೂಫ್ ಸಮೇತ ಐತಿ ಬರ್ರಿ. ರಾತ್ರಿ 12 ಗಂಟೆಗೆ ನನ್ನ ಬೆಳಗಾವ್ ಊರಿಗೆ ಕಳ್ಸಿದಿರಿ, ಅದು ಸದ್ಯಕ್ಕೆ ಪ್ರೂಫ್ ಐತಿ ಬರ್ರಿ. ಪ್ರೂಫ್ ಇಟ್ಕೊಂಡ ನಾ ಹೇಳಕತ್ತೇನ್ ನಿಮಗ, ಈಗ ಎಲ್ಲಿ ತಕ ಹೋಗ್ಲಂತೆ ಬರ್ರಿ. ನಾ ಒಬ್ಬಕ್ಕೆ ಬರ್ತೀನಿ, ಇನ್ನ ಏನ್ ಮಾಡ್ತೀರಿ? ನನ್ ಜೈ ಹಾಕ್ತೀರಿ ಹಾಕ್ರಿ, ಒಳಗೆ ಹೋಗಿ ಕುಂಡಿರ್ತಾನ ನಾ. ಇನ್ ಮೇಲಾಧಿಕಾರಿಗಳು ಪೊಲೀಸದ ಸಿಬ್ಬಂದಿ ಅಂತ ನನ್ನ ಅಣ್ಣ ತಮ್ಮರ ನಮ್ಮ ಸರ್ಗಳೆಲ್ಲರೂ ಇವ್ರು ಹೇಳಿದಂತ ನೀವು ಮಾತು ನಂಬಾತೀರಿ ಅಂದ್ರ ಇವ್ರ ಒಳಗಿನ ಗೋಮುಖ ಯಾಗ್ರ ನಾನು ನಿಮಗೆ ಇನ್ನು ಅವ್ರು ತೆಗೆದು ತೋರಿಸ್ತೇನ್ರಿ ನಿಮಗೆ. ಇವ್ರಿಗೆ ಇನ್ನ ತೆಗೆದು ತೋರಿಸ್ತೇನೆ ಸರ್ ರೀ. ಇನ್ನು ಇವ್ರನ್ನ ಬಿಡುದಿಲ್ಲ. ಇನ್ನು ಬಂದ ಬಡ್ಡ್ಯಾಕ ಹೇಗೆ ನನ್ನ ಇವತ್ತು ಬೆಳಿಗ್ಗೆ 7:30ಗೆ ನನ್ನ ನೆಮ್ಮದಿ ಹಾಳು ಮಾಡಿಸಿ ಪ್ರೈವೇಟ್ ಗಾಡಿ ಕೊಟ್ಟು ಸಿವಿಲ್ ಡ್ರೆಸ್ ಮ್ಯಾಗ ಈ ಧರ್ಮೇಂದ್ರ ಲವಕುಮಾರ ಕಳಿಸಿದಾರ ಅಂದ್ರ ನಾ ಇನ್ನು ಬಿಡುದಿಲ್ಲ ನಿಮ್ಮನ್ನು, ಇನ್ನು ಬಿಡುದಿಲ್ಲ. ಬರ್ರಿ, ನೀನ್ ಹೆಂಗ ಬರ್ತೀರಿ ಬರ್ರಿ ಬಾ. ಇನ್ನು ಧರ್ಮೇಂದ್ರ ಲವಕುಮಾರ ಯಾರ ನಿನ್ನ ಕೈ ಚಳ್ಕೊಳ ಇಟ್ಕೋತ ಇಳ್ಕೋ, ಇನ್ನು ನಾ ಒಬ್ಬಕ್ಕೆ ಬರ್ತೇನೆ ಬಾ. ಅಲ್ಲ, ನನ್ನ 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 ಯೋಜನೆದಾರ ನೀವು ನನ್ನ ಜೀವನನ ಹಾಳು ಮಾಡಿದಿರಿ ನೀವು. ಅಲ್ರೋ ನಿಮ್ಗೆ ಹೇಳತ್ಲೇನ ಏನಂದಿರಿ ನೀವೆಲ್ಲ? ಅಲ್ಲ, ಸಂಜೆ 7 ಗಂಟೆಗೆ ಬಾ, 6 ಗಂಟೆಗೆ ಬಾ, ಇದನ್ನೆಲ್ಲ ಮಾಡಿದ್ರಿ. ನಿಮ್ಮನ್ನ ಇದನ್ನ ಹಿಡ್ಕೊಂಡ್ ನಾ ಮಹಿಳಾ ಇದನ್ನ ಮಾಡಿದ್ರೆ ಅಂದ್ರೆ ಎಲ್ಲಿ ಹೋಗತ್ತಿದ? ನಿಮ್ಮದೆಲ್ಲ ತಪ್ಪೆಲ್ಲ ಮುಚ್ಚಿಟ್ಕೊಂಡ ನನ್ನ ಬಂದಾಗ ಕೈ ಹಾಕತ್ತೀರಿ ನೋಡಿಲ್ಲ. ಎಲ್ಲ ಆತ್ ನಿಮಗೆ ಸ್ಟೇಷನ್ಗಳ. ಈಗ ಅಲ್ಲಿ ಗೋಕಾಕ PSI police ಸ್ಟೇಷನ್ಗೆ ಬಂದ್ರಿ, ಈಗ ಬಸ್ ಸ್ಟ್ಯಾಂಡ್ಗೆ ಬಂದ್ರಿ ನೀವು. ಲವಕುಮಾರ ಧರ್ಮೇಂದ್ರ ಬಸ್ ಸ್ಟ್ಯಾಂಡ್ಗೆ ನೀವಾಗೆ ಬಂದ್ರಿ. ಅಲ್ಲ, ನಿಮ್ಮ ಕಡೆ 7-8 ಮಂದಿ ನೀವು ಕಾರ್ಯಕರ್ತರೆಲ್ಲ ಇರ್ಬೇಕು ಹೊರತಾಗಿ ನನ್ನ ಕಡೆ ಜನ ಅದಾರ ಜನ. ನೀವು ನನ್ನಂತ ಹೆಣ್ಣು ಮಕ್ಳು ಎಷ್ಟು ಥರ ಮೋಸ ಮಾಡಿದ್ರಿ ನೀವಿನ. ಅದೆಲ್ಲ ಲಿಸ್ಟ್ ಪ್ರಕಾರ ಐತ್ ನನ್ನ ಕಡೆ. ನನಗೆ ಕೆದರಾತ್ರಿ ನೀವ.
ಏನ ಕೆದರಾತೀರಿ? ಮನಸ್ಸು ಮಾಡಿ ನಿಮ್ಮನ್ನ ಬಸವೇಶ್ವರ ಸರ್ಕಲ್ದಾಗ ಇಲ್ಲಿ 1000 ಜನನ ಕೂಡಿಸಿ ನೀವು ಮಾಡಿದ್ದೆಲ್ಲ ತೆಗಿಲಿಲ್ಲ ಅಂದ್ರೆ ನಾ ಹೆಣ್ಣ ಅಲ್ಲ. ಏನಾಗ್ತೈತಿ ಇದ? ಹಾ, ರೊಕ್ಕ ಒಗದ್ ಇದನ್ ಮಾಡಕ್ ಬರತ್ತೀರಿ ನೀವ? ರೊಕ್ಕ ಐತಿ ನಿಮ್ ಕಡೆ? ಈಕಿನ ಏನ್ ಮಾಡ್ಬೇಕು ಅನ್ನೋದ್ರೊಳಗ್ ಲಾಕ್ ಮಾಡಕ್ ಬರತ್ತೀರಿ. ನಿಮಗೆ ತಿಳಿಲಿಲ್ಲ. ನಾನು ಸಣ್ಣ ಕಂದವಣ್ಣ ನನ್ನ ಮಗಳನ್ನ ಕರ್ಕೊಂಡ್ ಮಾಡಿದ್ರೆ ಮತ್ತೆ ಹೊಳ್ಳೆಲ್ಲ ಬಂದು ಕೆದ್ರಾಕತ್ತೀರಿ. ಪೊಲೀಸ್ ಕಂಪ್ಲೇಂಟ್ ಮಾಡ್ನೆ, ಅಲ್ಲಿ ಮಾಡ್ನೆ, ಇಲ್ಲಿ ಮಾಡ್ನೆ, ಅಲ್ಲಿ ಹೇಣೆ ಇಲ್ಲಿ ಹೇಣೆ ಅಂತ ಮಾಡ್ಸತ್ತೀರಿ. ಹಾ, ಅಲ್ಲಿ ಲೇಡೀಸ್ ಪೊಲೀಸ್ ಅಂತಾರು, ಹತ್ರಿ ಗಾಡಿ ಅಂತ ಹೇಳ್ತಾರ. ನಮಗ ಮನ್ಯಾಗ ಹುಡುಗಿ ಹುಷಾರಿಲ್ಲ, ದವಾಖಾನೆ ಹೋಗಿ ಬರ್ತೀರಂದ್ರ ಅವ್ರು ನೀವು ಪೊಲೀಸರನ್ನ ನೀವು ಬಂದಾರ, ನೀವು ಮೇಲಾಧಿಕಾರಿಗಳು ಇದ್ದಂತಾರ ಪೊಲೀಸ್ ಅಧಿಕಾರಿಗಳು ನಿಮ್ದು ಏನ್ ತಪ್ಪಿಲ್ಲ. ಯಾಕೆ ಇವ್ರು ಬಂದು ನಿಮಗೆ ಹೇಳ್ತಾರಲ್ಲ, ಅದು ನಿಮಗೆ ಕರೆ ಅನಿಸ್ತೈತ್ರಿ. ಇವ್ರ ಒಳಗಿನ ಗೋಮುಖ ವ್ಯಾಘ್ರ ಏನೈತೆ ಅನ್ನೋದು ನಿಮ್ಗೆ ಗೊತ್ತಿಲ್ಲ. dharmastala ಯೋಜನೆ ಒಳಗೆ ಇವ್ರ ಸಿಬ್ಬಂದಿ, ದೊಡ್ಡ ಸಿಬ್ಬಂದಿಗಳು ಅದಾರಲ್ಲ ಸರ, ನನ್ನಂತ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಎಷ್ಟಾಗೈತಿ, ಊರ್ ಇದ್ದಂತ ಸದಸ್ಯರಿಗೆ ಸಾಲ ಕೊಡತ್ತಲ್ಲ ಅಲ್ಲಿ ಎಷ್ಟು ಮೋಸ ಆಗೈತಿ ಅನ್ನೋದು ನಿಮ್ಗೆ ಗೊತ್ತಿಲ್ರಿ. ಈಗ ಬಂದ್ ನನ್ನ ಕೆಣಕಿದಾರಲ್ಲ, ಇದು ಎಲ್ಲಿ ತಕ ಹೋಗೈತಿ ಹೋಲ್ ಬೆಂಗಳೂರು ತಕ. ಇವ್ರ ಹಿಡೀ ಹಿಸ್ಟ್ರಿ ಖಾನ್ದಾನ ಈ ಧರ್ಮೇಂದ್ರ ಲವಕುಮಾರ್ದ ತೆಗಿತಾನ ಇವ್ರನ್ನ. ಬರ್ರಿ, ನೀವು ರೊಕ್ಕ ಹಿಡ್ಕೊಂಡ್ ಹೋಗದ ನಾನು ಇದನ್ನ ಮಾಡಕ್ ಬರ್ರಿ. ನನ್ನ ಜೈಲಿಗೆ ಹಾಕ್ರಿ ನೀವ. ಜೈಲ್ದಾಗ ಹೋಗಿ ಒಳಗ್ ಕುಂತನ, ಯಾರ್ ತಪ್ಪೈತಿ ನಾನು ಹಿಂದ್ ಬಿಡಿಸ್ಕೊರಾಕ ಅದಾನ ನನ್ನ ಗಂಡ, ನನಗೂ ಆಯ್ತು ಹಿಂದ್ ಬಿಡಿಸ್ಕೊರಾಕ, ಹೋಗಿ ಜೈಲ್ದಾಗ ಕುಂಡಿರ್ತಾನ. ಯಾರ ಅವರು ಅಧಿಕಾರಿಗಳನ್ನು ಏನ ಯಾರು ನೋಡ್ತಾರ ನೋಡುನು, ನ್ಯಾಯ ಪರವಾಗಿ ಬರ್ತಾರ ಅನ್ಯಾಯ ಪರವಾಗಿ ಬರ್ತಾರ ನೋಡಕ್ ಬರ್ತೈತಿ. ಅಲ್ರೋ ಹೆಣ್ಣಾಯಿಗೌಡ್ರ ಧರ್ಮೇಂದ್ರ ಲವಕುಮಾರ ಇಷ್ಟೆಲ್ಲ ಹೇಳಿ ನಿಮ್ಗೆ ಇಷ್ಟೆಲ್ಲ ಹೇಳ್ಯಾಡ್ರು ನಿಮಗ್ ಖಬರ್ ಇಲ್ಲ, ನಿಮ್ ಬುದ್ಧಿ ನಾಲ್ಕು ಬುದ್ಧಿ ಬಿಡಾಕ ತಯಾರಿಲ್ಲ.